ನಮಸ್ಕಾರ ವೀಕ್ಷಕರೇ, ಜಾನಕಿ ಟಿವಿಯ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ನಗರದ ಪತ್ರಕರ್ತರ ಭವನದಲ್ಲಿ ಹಿಂದುಳಿದ ವರ್ಗಗಳ ವೇದಿಕೆಯ ಅಧ್ಯಕ್ಷರಾದ ಕೆಎಸ್ ಶಿವರಾಮ್ ಅವರು ಸುದ್ದಿಗೋಷ್ಠಿಯನ್ನು ನಡೆಸಿದರು. ನಗರದ ಮಾನಸ ಗಂಗೋತ್ರಿ ವಿಜ್ಞಾನ ಭವನದಲ್ಲಿ ಸೆಪ್ಟೆಂಬರ್ ಇಪ್ಪತ್ತೆಂಟರಂದು ಬೆಳಗ್ಗೆ ಹತ್ತು ಮೂವತ್ತಕ್ಕೆ ಡಿ.ಶ್ರೀನಿವಾಸ ಮಣಗಳ್ಳಿ ಅವರ ಸಂಪಾದಿತ ಕೃತಿ ಗ್ಯಾರಂಟಿ ಯೋಜನೆಗಳು ಬಡವರ ಸುರಕ್ಷತೆ ಮತ್ತು ಕಲ್ಯಾಣ ಬಿಡುಗಡೆ ಮತ್ತು ಸಂವಾದ ಕಾರ್ಯಕ್ರಮ ಆಯೋಜಿಸಲಾಗಿದೆ ಎಂದು ಕೆಎಸ್ ಶಿವರಾಮ್ ಅವರು ತಿಳಿಸಿದರು. ಗ್ಯಾರಂಟಿ ಯೋಜನೆಯ ಫಲಾನುಭವಿಗಳು ಕೃತಿ ಬಿಡುಗಡೆ ಮಾಡಲಿದ್ದು, ಮುಖ್ಯಮಂತ್ರಿ ಸಿದ್ದರಾಮಯ್ಯ, ಸಚಿವ ಡಾಕ್ಟರ್ ಎಚ್ ಸಿ ಮಹದೇವಪ್ಪ, ಸಂಸದ ಸುನೀಲ್ ಬೋಸ್, ಗ್ಯಾರಂಟಿ ಯೋಜನೆ ಅನುಷ್ಠಾನದ ಪ್ರಾಧಿಕಾರದ ಉಪಾಧ್ಯಕ್ಷೆ ಪುಷ್ಪಾ ಅಮರನಾಥ್ ಭಾಗವಹಿಸುವವರು. ಕೃತಿ ಕುರಿತು ರಾಜ್ಯ ಉನ್ನತ ಶಿಕ್ಷಣ ಅಕಾಡೆಮಿಯ ನಿರ್ದೇಶಕ ಪ್ರೊಫೆಸರ್ ಎಂ ಚಂದ್ರ ಪೂಜಾರಿ, ಕನ್ನಡ ಅಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷ ಪ್ರೊಫೆಸರ್ ಪುರುಷೋತ್ತಮ್ ಬಿಳಿಮಲೆ ಮಾತನಾಡುವವರು. ನಾಟಕಕಾರ ಕೆ ವೈ ನಾರಾಯಣಸ್ವಾಮಿ, ಮೈಸೂರು ವಿಶ್ವವಿದ್ಯಾನಿಲಯದ ಕುಲಪತಿಗಳಾದ ಪ್ರೊಫೆಸರ್ ಎನ್ ಕೆ ಲೋಕನಾಥ್ ಅಧ್ಯಕ್ಷತೆ ವಹಿಸುವವರು ಎಂದು ಮಾಹಿತಿ ನೀಡಿದರು. ಇನ್ನು ಸುದ್ದಿಗೋಷ್ಠಿಯಲ್ಲಿ ಮುಖಂಡರಾದ ಲೋಕೇಶ್ ಕುಮಾರ್ ಮಾದಾಪುರ, ಹರೀಶ್ ಮೊಗಣ್ಣ, ರವಿನಂದನ್, ರಾಜೇಶ್ ಸೇರಿದಂತೆ ಹಲವರು ಭಾಗಿಯಾಗಿದ್ದರು.
ಬಿಜೆಪಿ ತುಂಬಾ ಅನುಕೂಲ ಆಗುತ್ತೆ ಅನ್ನೋದನ್ನ ಆ ದೃಷ್ಟಿ ಇಟ್ಕೊಂಡು ಕಳೆದ ಎಂ ಪಿ ಎಲೆಕ್ಷನ್ ಹೋರಾಟ ಮಾಡ್ಕೊಂಡ್ ಬಂದಾನೆ ಇದ್ದಾರೆ ಸರ್. ಅದು ಯಾವುದೇ ಕಾರಣಕ್ಕೂ ಅವರ ಸುಮ್ಮನೆ ಅದು ಅಗ್ನಿಕನ್ಸು ಅಷ್ಟೇ. ಮುಂದಿನ ಯಾವುದೇ ದಿನದಲ್ಲೂ ಅದನ್ನ ಆಗಕ್ಕೆ ಅವಕಾಶ ನಾವು ಕೊಡೋದಿಲ್ಲ. ಎಲ್ಲಾ ಸಮಾಜಗಳು ಸಹ ಇವತ್ತು ಅವ್ರ ಬೆನ್ನಿಗೆ ನಿಂತಿದ್ದೀವಿ. ಸಿದ್ದರಾಮಯ್ಯ ಪ್ಲಸ್ ಕಾಂಗ್ರೆಸ್ ಸರ್ಕಾರ ಸಹ ಖಂಡಿತ ಇರೋ ತನಕೂ ಸಹ ನಾವು ಅವ್ರ ಜೊತೆ ಇರ್ತೀವಿ ಅನ್ನೋದನ್ನ ಈ ಮುಖಾಂತರ ವಾಹಿನಿ ಮುಖಾಂತರ ನಿಮ್ಗೆ ಹೇಳೋದು.
ಫಲಾನುಭವಿಗಳ ಕೈಲೇ ಈ ಒಂದು ಕೃತಿಯನ್ನ ಬಿಡುಗಡೆ ಮಾಡಿಸ್ತೇವೆ. ಆ ಜೊತೆಗೆ ಅಲ್ಲಿ ಗೌರವ ಉಪಸ್ಥಿತಿ ಸನ್ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯವರು ಕೂಡ ಆ ಕಾರ್ಯಕ್ರಮದಲ್ಲಿ ಇಪ್ಪತ್ತೆಂಟನೇ ತಾರೀಕು ಭಾಗವಹಿಸ್ತಾರೆ. ಹಂಗೆ ಜಿಲ್ಲಾ ಉಸ್ತುವಾರಿ ಸಚಿವರಾದಂಥ ಎಚ್ ಸಿ ಮಹದೇವಪ್ಪನವರು, ಸಂಸದರಾದ ಸಂಸದರಾದಂಥ ಸುನೀಲ್ ಬೋಸ್ ಅವರು, ಮುಖ್ಯ ಅತಿಥಿಗಳಾಗಿ ಪುಷ್ಪಾ ಅಮರ್ನಾಥ್ ಅವರು, ಡಾಕ್ಟರ್ ಡಿ ತಿಮ್ಮಯ್ಯನವರು, ಲತಾ ರಾಜಶೇಖರ್ ಅವರು, ಹೀಗೆ ಪುರುಷೋತ್ತಮ್ ಬಿಳಿಮಲೆ ಅವರು, ಅಧ್ಯಕ್ಷತೆಯನ್ನು ಲೋಕ್ ಲೋಕನಾಥ್ ಅವರು ವಹಿಸ್ತಾರೆ. ಪ್ರಾಸ್ತಾವಿಕ ನುಡಿಯನ್ನ ನಾನು ಕೆ ಎಸ್ ಶಿವರಾಮ್, ರಾಜ್ಯಾಧ್ಯಕ್ಷರು, ಕರ್ನಾಟಕ ರಾಜ್ಯ ಹಿಂದುಳಿದ ವರ್ಗ ಜಾಗೃತಿ ವೇದಿಕೆ ನಾನು ಮಾಡ್ತೇನೆ. ಹೀಗೆ ಹತ್ತು ಸಾಹಿತಿಗಳು, ಚಿಂತಕರು ಕೂಡ ಇರ್ತಾರೆ. ಅದ್ರ ಜೊತೆಗೆ ಈ ಗ್ಯಾರಂಟಿ ಯೋಜನೆಗಳ ಬಗ್ಗೆ ಒಂದು ಅದರ ಪರಿಣಾಮಗಳು, ಸಾಮಾಜಿಕ ಆರ್ಥಿಕ ಪರಿಣಾಮಗಳ ಬಗ್ಗೆ ಒಂದು ಸಂವಾದವನ್ನ ಮಧ್ಯಾಹ್ನ ಇಟ್ಕೊಂಡಿದ್ದೀವಿ. ಅದು ಮಧ್ಯಾಹ್ನ ಸೆಕ್ಷನ್ ಅಲ್ಲಿ ನಡೀತದೆ. ಅದಕ್ಕೆ ನಮ್ಮ ಚಂದ್ರಶೇಖರ್ ಅಂತೇಳಿ, ಡಾಕ್ಟರ್ ಶಿವಕುಮಾರ್ ಅಂತೇಳಿ, ಡಾಕ್ಟರ್ ವಿಜಯಲಕ್ಷ್ಮಿ, ಅಪ್ಕೆರೆ ಸೋಮಶೇಖರ್ ಎಲ್ಲ ಬರ್ತಾರೆ. ಸುಮಾರು ಸಾಹಿತಿಗಳು, ಚಿಂತಕರು ಮತ್ತು ಸಂಶೋಧನಾ ವಿದ್ಯಾರ್ಥಿಗಳು, ಪ್ರೊಫೆಸರ್ಗಳೆಲ್ಲ ಆ ಸಂವಾದದಲ್ಲಿ ಭಾಗವಹಿಸ್ತಾರೆ. ಅಲ್ಲಿ ಆ ಸಂವಾದ ಏನು ಅಂತಂದ್ರೆ, ಆ ಗ್ಯಾರಂಟಿ ಯೋಜನೆಗಳ ಸಾಮಾಜಿಕ ಮತ್ತು ಆರ್ಥಿಕ ಪರಿಣಾಮಗಳ ಬಗ್ಗೆ ಚರ್ಚೆ ಆಗ್ತದೆ.
ಈ ಕಾರ್ಯಕ್ರಮ
ಮಧ್ಯಾಹ್ನ ಪುಸ್ತಕ ಬಿಡುಗಡೆ ಇರ್ತದೆ, ಅದ್ರ ಬಗ್ಗೆ ಚರ್ಚೆ ಆಗ್ತದೆ. ಮಧ್ಯಾಹ್ನ ಊಟದ ಲಂಚ್ ನಂತರ ಎರಡು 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 ಗಂಟೆಯಿಂದ ಮೂರುವರೆ ತನಕ ಪ್ರೊಫೆಸರ್ಸ್ಗಳು ಎಲ್ಲ ಇರ್ತಾರೆ, ಅವರೆಲ್ಲ ಭಾಗವಹಿಸ್ತಾರೆ.
ಈ ಸಂವಾದ ಕಾರ್ಯಕ್ರಮ.
ಆ ಕಾರಣಕ್ಕಾಗಿ ಈ ಕಾರ್ಯಕ್ರಮ ಇಪ್ಪತ್ತೆಂಟನೇ ತಾರೀಕು ಇದೆ. ಇದು ಬಹಳ ಪ್ರಮುಖವಾಗಿ ಜಾಗೃತ ವೇದಿಕೆ ಮತ್ತು ಸಮಾಜ ಅಧ್ಯಯನ ವಿಭಾಗ, Institute Institute for Social Workers for Action Research ಸಂಸ್ಥೆ ಸಂಯುಕ್ತಾಶ್ರಯದಲ್ಲಿ ಒಂದು ಕೃತಿ ಬಿಡುಗಡೆಯನ್ನ ನಾವು ಮಾಡ್ತಾ ಇರುವಂಥದ್ದು. ಸೊ ಇದು ಕೃತಿ ಬಿಡುಗಡೆ ಬಗ್ಗೆ ನಾವು ಮಾಹಿತಿ. ಯೋಜನೆ ಎಲ್ಲ ಸಮುದಾಯದ ಅನ್ನಭಾಗ್ಯ ಹತ್ತು ಕೆ ಜಿ ಅಕ್ಕಿ ಎಲ್ಲರಿಗೂ ಸಿಗ್ತಾ ಇದೆ. ಯಾವುದೋ ಯಾವುದೋ ಒಂದು ಐದು ಐದು ಸಮುದಾಯಕ್ಕೆ ಮಾತ್ರ ಸಿಗ್ತಾ ಇಲ್ಲ. ಈ ರೀತಿ ಎಲ್ಲ ಸಮುದಾಯದ ಬಡವರ ಪರವಾಗಿ, ಅಹಿಂದ ಸಮುದಾಯಗಳ ಪರವಾಗಿ ಸಿದ್ದರಾಮಯ್ಯವರೊಂದಿಗೆ ನಾವಿದ್ದೇವೆ. ಎದೆಗುಂದುವ ಅವಶ್ಯಕತೆ ಇಲ್ಲ. ಏನಾದರೂ ಸಿದ್ದರಾಮಯ್ಯನವರು ಈ ಷಡ್ಯಂತ್ರದಲ್ಲಿ ಸಿಗಾಕ್ಸಿ ಅಣೆಯುವಂಥ ಕೆಲಸ ಮಾಡ್ತಿರೋದು ಯಾರು? ಪ್ರಬಲ ವರ್ಗಗಳು, ಬಿಜೆಪಿ, ಜೆ ಡಿ ಎಸ್. ಅವ್ರ ಉದ್ದೇಶ ಏನು ಅಂದ್ರೆ ಅಹಿಂದ ಸಮುದಾಯಗಳನ್ನ ನಾಶ ಮಾಡಬೇಕು, ನಾಯಕತ್ವನ ಅಂತ ಅಷ್ಟೇ. ಸಿದ್ದರಾಮಯ್ಯ ಒಬ್ಬರನ್ನ ಏನಾದ್ರು ನಾಶ ಮಾಡ್ಬಿಟ್ರೆ ರಾಜಕೀಯವಾಗಿ ಈ ಅಹಿಂದ ಸಮುದಾಯಗಳಿರೋ ಶಕ್ತಿ ಹೊರಟೋಗುತ್ತೆ. ಆ ಶಕ್ತಿ ಹೋದ್ರೆ ಏನಾಗುತ್ತೆ, ನಾವೆಲ್ಲ ನಮ್ಮನ್ನೆಲ್ಲ ಗುಲಾಮರಾಗಿ ಮಾಡ್ಕೋಬಹುದು ಮುಂದೆ ಅನ್ನೋ ಉದ್ದೇಶ.